ಕಾಲೇಜುಗಳಲ್ಲಿ ಒಂದು ಪ್ರಮುಖವಾದ ಎಲ್ಲ ಘಟನೆಗಳಲ್ಲಿ ಪ್ರಮುಖವಾದ ಘಟನೆ ಫಲಿತಾಂಶದ ಘಟನೆ. ಆ ಒಂದು ಸಿಹಿ ಸುದ್ದಿಯನ್ನು ಹಂಚಿಕೊಳ್ಳಲೇ ಇವತ್ತಿನ ಈ ಪ್ರೆಸ್ ಮೀಟು. ನಮ್ಮ ಕಾಲೇಜು ಹೊಸದಾಗಿ ಇದ್ರೂ ಕಾಲೇಜಲ್ಲಿ ಏನೇನು ಇರಬೇಕು ಅದನ್ನೆಲ್ಲ ಫೆಸಿಲಿಟೀಸು ನಮ್ಮ ಸೆಕ್ರೆಟರಿ ಸರ್ ಅವ್ರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮಗೆ ಬಂದಿದೆ. ಮತ್ತು ಇನ್ನೂ ವರ್ಷ ವರ್ಷ ನಾವು ಇದೇ ಥರ ಪ್ರೆಸ್ ಮೀಟನ್ನು ಕಂಡಕ್ಟ್ ಮಾಡಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ನಮಗೆ. ಅದರಲ್ಲಿ first three, first, second, third ಇಲ್ಲಿದ್ದಾರೆ students. Miss Anita first, Miss Sahana second and Miss Yashoda third third ಬಂದಿದ್ದಾರೆ.
ಮರಿಬಸನಗೌಡ ಈ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗನ್ನು ಹೋದ ವರ್ಷ ನಾವು ಆ, ಈ B S C nursing college start ಮಾಡಿದ್ವಿ. ಆ, ಸಿಂಧನೂರಲ್ಲಿ ಎಲ್ಲೂ ಇಲ್ಲ, ನಮ್ಮದೇ ಫಸ್ಟ್ ಕಾಲೇಜ್ ಇದು. ಆ್ಯಂಡ್ ತುಂಬ ಖುಷಿ ಆಗುತ್ತೆ, ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಿಕ್ಕಿದೆ ಅಂತಂದರೆ. ಆ್ಯಂಡ್ ಮೋರ್ ಓವರ್ ಏನಂತಂದರೆ, ನಮ್ಮ ಕಡೆ ಇರೋ ಎಲ್ಲ ಹುಡುಗರು ಆಲ್ಮೋಸ್ಟ್ ಆಲ್ ಕನ್ನಡ ಮೀಡಿಯಮ್, ಯಾರೂ ಇಂಗ್ಲೀಷ್ ಮೀಡಿಯಮ್ ಅಲ್ಲ. ಆದರೂ ಆ ಹುಡುಗರು ಎಲ್ಲರೂ ಕಷ್ಟಪಟ್ಟು ಹಂಡ್ರೆಡ್ ಪರ್ಸೆಂಟ್ ನಮಗೆ ಕಾಲೇಜಿಗೆ ಫಲಿತಾಂಶ ಇಷ್ಟಕ್ಕೆ ತಂದು ಕೊಟ್ಟಿದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ಇದೇ ಮಕ್ಕಳು ಒಂದು ವೇಳೆ ಈ ಕಾಲೇಜಲ್ಲಿ ಇಲ್ಲ ಅಂದರೆ ಬೇರೆ ಊರಿಗೆ, ಅಂದರೆ ರಾಯಚೂರು, ಬಳ್ಳಾರಿ, ಹುಬ್ಳಿ ಅಲ್ಲಿ ಹೋಗಿ ಇವ್ರು ಇಷ್ಟಕ್ಕೆ ಓದಬೇಕಾಗಿ ಬರ್ತಿತ್ತು. ಅವಾಗ ಅವ್ರ ಹಾಸ್ಟೆಲ್ ಗೀಸ್ಟೆಲ್ ಅದೆಲ್ಲ ಅವರಿಗೆ ಒಟ್ಟು ಇರಬೇಕಾಗ್ತಿತ್ತು. ಆದರೆ ಇಲ್ಲಿ ಆ ಥರ ಅಲ್ಲ. ಮಾರ್ನಿಂಗ್ ಬರ್ತಾರೆ, ಈವ್ನಿಂಗ್ ಹೋಗ್ಬಿಡ್ತಾರೆ. ಮನೇಲಿದ್ದು ಇಷ್ಟ ಓದಿದಂಗೆ ಆಗುತ್ತೆ. ಆ್ಯಂಡ್ ಕನ್ನಡ ಮೀಡಿಯಮ್ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ತಂದುಕೊಟ್ಟು ತುಂಬ ಸಂತೋಷ. ಆ, ಇದಕ್ಕೆ ಮೇಯ್ನ್ ಎಫರ್ಟ್ ಎಲ್ಲ ಪ್ರಿನ್ಸಿಪಲ್ ಮೇಡಮ್, ಸ್ಟಾಫು, ಇದು ಆಲ್ಮೋಸ್ಟ್ ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಎಫರ್ಟ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ thanks.
I am Anita from Sri Renuka College of Nursing student. First of all ನಾವು ಹೇಳ್ಬೇಕಂದ್ರೆ, ನಾವು ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ನ first sem students. First batch ನಮ್ಮದೇ. ಈ ಬ್ಯಾಚಲ್ಲಿ ನಾವು ಎಲ್ಲ ನಮ್ಮ ಸ್ಟೂಡೆಂಟ್ಸು, ನನ್ನ ಫ್ರೆಂಡ್ಸು ಎಲ್ಲರೂ ಚೆನ್ನಾಗೇ ರಿಸಲ್ಟ್ ಕೊಟ್ಟಿದ್ದೀವಿ. ಹ್ಮ್. ನಾವು ಫಸ್ಟ್ ಬ್ಯಾಚ್ ಅಂದರೆ ಏನೂ ಇರಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಎಫೆಕ್ಟಿವ್ನೆಸ್ ಮಾತ್ರ ತುಂಬ ಚೆನ್ನಾಗೇ ಇದೆ. ಆ, ಎಲ್ಲ ಫ್ಯಾಕಲ್ಟೀಸು ಚೆನ್ನಾಗಿದ್ದಾರೆ, ಮ್ಯಾನೇಜ್ಮೆಂಟು ಚೆನ್ನಾಗಿದೆ. ಆ್ಯಂಡ್ ಮೋರ್ ಓವರ್ ಅವೇರ್ನೆಸ್ ಅಂತ ಪ್ರೋಗ್ರಾಮ್ಸ್ ಎಲ್ಲನೂ ಮಾಡ್ತಿದ್ದಾರೆ. ನಮಗೆ ಎಲ್ಲದ್ರ ಬಗ್ಗೆನೂ ಆ, ತಿಳ್ಕೊಳ್ಳಿ, ಮಕ್ಕಳು ಎಲ್ಲ ರೀತಿಯೂ ಡೆವಲಪ್ಮೆಂಟ್ ಆಗಲಿ ಅಂತ ಪ್ರೋಗ್ರಾಮ್ಸ್ ಮಾಡ್ತಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮಗೆ ನೋ ಟೊಬ್ಯಾಕೋ ಡೇ ಅಂತ ಮಾಡಿದರು. ಅದ್ರ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೋಸ್ಕರ ನಾವು ರ್ಯಾಲಿನೂ ಮಾಡಿದ್ವಿ. ಮತ್ತು ಎನ್ವಿರಾನ್ಮೆಂಟಲ್ ಡೇ ಅಂತಲೂ ಮಾಡಿದ್ವಿ. ಹೀಗೆ ಹಲವಾರು ರೀತಿಯ ಪ್ರೋಗ್ರಾಮ್ಸ್ಗಳನ್ನ ಮಾಡಿ ನಮಗೂ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ ಅವರೂ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ನಾವು ಎಫೆಕ್ಟಿವ್ ಆಗಿ ಎಲ್ಲದರಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
Thank you. I am proud to say I am being a part of Shri Renuka College of Nursing, Sindhanur.
ನಿಮ್ಮ ಹೆಸರು ಶಾರ್ಟ್.
I am Sahana, B S C nursing student. First of all, Shri Renuka College of Nursing ಬಗ್ಗೆ ಹೇಳ್ಬೇಕಂದ್ರೆ, ಮ್ಯಾನೇಜ್ಮೆಂಟ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಮಗೆ ಬುಕ್ಸ್ ಇರಲಿಲ್ಲ, ತಂದು ಕೊಟ್ಟರು ಅವರು. ಟೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಕ್ಲಾಸ್ ಕ್ಲಾಸಲ್ಲೇ ಎಲ್ಲ ಕ್ವೆಶನ್ಸ್ ಎಲ್ಲ ಸಾಲ್ವ್ ಮಾಡ್ತಾರೆ. ಫ್ರೆಂಡ್ ಫ್ರೆಂಡ್ಲಿಯಾಗಿ ಇರ್ತಾರೆ. ಕ್ಯಾಂಪಸ್ ಮಾಡ್ತಾರೆ ನಮಗೆ. ಕ್ಲಿನಿಕಲ್ಸ್ ಎಲ್ಲ ಹಾಕ್ತಾರೆ. ಲೈಬ್ರರಿ ಕಾರ್ಡ್ ಅಂತ ಮಾಡಿದ್ದಾರೆ. ಅವಾಗ ಟೂ ಡೇಸ್ ಸಾಕಾಗ್ತಿರಲಿಲ್ಲ ನಮಗೆ ಲೈಬ್ರರಿ ಬುಕ್ಕು. ಇವಾಗ ಫೈವ್ ಡೇಸ್ಗಂತ ಮಾಡಿದ್ದಾರೆ. ಕಾರ್ಡನ್ನು ತರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ನಮ್ಮ ಕಾಲೇಜು. ಶ್ರೀ ರೇಣುಕಾ ಕಾಲೇಜ್ ಸ್ಟೂಡೆಂಟ್ ಅಂತ ಹೇಳ್ಬೇಕಂದ್ರೆ ನನಗೆ ಹೆಮ್ಮೆ ಆಗ್ತಿದೆ. ಸಿಂಧನೂರಲ್ಲಿ ಎಲ್ರಿಗೂ ಹೇಳ್ಬೇಕಂತ ತುಂಬ. I am Yashoda, B S C nursing student. ಈ ಕಾಲೇಜಲ್ಲಿ ನಾನು ಒಬ್ಬಳಾಗಿದ್ದೀನಿ ಅಂತ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಮತ್ತು ಈ ಸ್ಟಡಿ ಬಗ್ಗೆ ಹೇಳಬೇಕಂದ್ರೆ ಎಲ್ಲ ಫೆಸಿಲಿಟಿ ಕೊಡ್ತಾರೆ. ಫಂಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಅವೇರ್ನೆಸ್ ಕೊಡ್ತಾರೆ. ಮತ್ತು ನಮ್ಮದೇ ಲೈಬ್ರರಿಯಿಂದ ಬುಕ್ಸ್ ಪ್ರೊವೈಡ್ ಮಾಡ್ತಾರೆ. ಇದೇ ಸ್ವಂತ ಕಾಲೇಜಿಂದ ಸ್ವಂತ ಹಾಸ್ಪಿಟಲ್ ಇದೆ. ನಮ್ಮನ್ನ ಕ್ಲಿನಿಕ್ಗೆ ಅಲ್ಲೇ ಕಳಿಸ್ತಾರೆ. ಪ್ರತಿಯೊಂದು ಪ್ರಾಬ್ಲಮ್ ಕೂಡ ಅವರೇ ಸಾಲ್ವ್ ಮಾಡ್ತಾರೆ. I am proud proud to say I am student of Shri Renuka College of Nursing.
ನೋಡಿ ಸರ್. ಸರ್.